ಚತುಷ್ಪಥ ಹೆದ್ದಾರಿ ಅರವತ್ತಾರರಲ್ಲಿ ಐಆರ್ಬಿಯವರು ಕೈಗೊಂಡಿರುವ ಕಾಮಗಾರಿ ಬಗ್ಗೆ ಮಾಜಾಳಿಯಿಂದ ಭಟ್ಕಳದವರೆಗೆ ಹಿಂದಿನ ಜಿಲ್ಲಾಧಿಕಾರಿಗಳು ನಡೆಸಿದ್ದ ಸರ್ವೆಯ ವರದಿ ನಮಗೆ ತಲುಪಿದ್ದು ಶೇಕಡಾ ಎಪ್ಪತ್ತೈದರಷ್ಟು ಕಾಮಗಾರಿ ಆಗಿಲ್ಲ ಎನ್ನುವುದು ಕಂಡುಬಂದಿದೆ. ಈ ಬಗ್ಗೆ ಐಆರ್ಬಿಯವರು ಸುಳ್ಳು ಹೇಳ್ತಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ತಿಳಿಸಿದ್ದಾರೆ. ಶೇಕಡಾ ಎಪ್ಪತ್ತೈದರಷ್ಟು ಕಾಮಗಾರಿ ಮುಗಿಸುವ ಪೂರ್ವದಲ್ಲೇ ಟೋಲ್ ಶುಲ್ಕ ಆರಂಭಿಸಿದ್ದಾರೆ. ಟೋಲ್ ಶುಲ್ಕ ವಸೂಲಿಗೆ ಪ್ರಾರಂಭಿಸಿ ಮೂರು ವರ್ಷ ಆಯಿತು. ನಮ್ಮ ಪ್ರಕಾರ ಆಗ ಶೇಕಡಾ ಐವತ್ತರಷ್ಟು ಕಾಮಗಾರಿ ಮುಗಿದಿರಲಿಲ್ಲ. ಎಷ್ಟೋ ಕಡೆ ಸಿಂಗಲ್ ಬ್ರಿಡ್ಜಲ್ಲೇ ವಾಹನ ಸಂಚರಿಸುತ್ತಿವೆ. ಎಷ್ಟೋ ಕಡೆ ರಸ್ತೆಗೆ ಸರಿಯಾಗಿಲ್ಲ. ಭಟ್ಕಳ, ಕಾಯ್ಕಿಣಿ, ಅಂಕೋಲಾದಲ್ಲಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಎಲ್ಲಾದರೂ ಕ್ಲಿಯರ್ ಆಗಿರೋದನ್ನ ಐಆರ್ಬಿಯವರು ತೋರಿಸಲಿ ಎಂದು ಸಚಿವ ವೈದ್ಯ ಸವಾಲು ಎಸೆದಿದ್ದಾರೆ. ಐಆರ್ಬಿಯವರು ಹೆದ್ದಾರಿ ಕಾಮಗಾರಿ ಮಾಡಿರುವ ಬಗ್ಗೆ ತಿಳಿಸುವ ಮಾಹಿತಿಗೂ ಜಿಲ್ಲಾಧಿಕಾರಿಗಳು ನಡೆಸಿದ ಸರ್ವೆ ಸಂದರ್ಭದಲ್ಲಿ ಕಂಡ ವಾಸ್ತವಕ್ಕೂ ವ್ಯತ್ಯಾಸವಿದೆ. ಐಆರ್ಬಿಯವರು ಸುಳ್ಳು ಹೇಳ್ತಿದ್ದಾರೆ. ಈ ಕಾಮಗಾರಿ ಕುರಿತು ಐಆರ್ಬಿಯವರು ಮಾಡಿಕೊಂಡಿರುವ ಒಪ್ಪಂದದ ಯಾವುದೇ ದಾಖಲೆಗಳು ಜಿಲ್ಲಾಡಳಿತದ ಬಳಿ ಇಲ್ಲ. ಹೀಗಾಗಿ ಇದನ್ನ ಪರಿಶೀಲಿಸುತ್ತಿದ್ದೇವೆ. ನಾವು ಈ ಜಿಲ್ಲೆಯ ಜನತೆಗೆ ನ್ಯಾಯ ಕೊಡಿಸುತ್ತೇವೆ. ಜಿಲ್ಲೆಯಲ್ಲಿ ಐಆರ್ಬಿ ಕಾಮಗಾರಿ ಅವ್ಯವಸ್ಥೆ ಕಾರಣಕ್ಕೆ ಸಾವಿರಾರು ಜನ ಅಪಘಾತದಲ್ಲಿ ಸತ್ತಿದ್ದಾರೆ. ಮೂರು ವರ್ಷದಿಂದ ಟೋಲ್ ಸಂಗ್ರಹ ಮಾಡುತ್ತಿದ್ದರೂ ವ್ಯವಸ್ಥೆ ಸರಿಪಡಿಸಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಬಗ್ಗೆ ಕ್ರಮ ತೆಗೆದುಕೊಂಡು ಸರಿಪಡಿಸುತ್ತೇವೆ ಎಂದಿದ್ದಾರೆ. ಲಂಡನ್ ಬ್ರಿಡ್ಜ್ ಬಳಿ ಟನಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ಸಂಚಾರಕ್ಕೆ ಅವಕಾಶ ಮಾಡಬೇಡಿ ಎಂದು ಸೂಚಿಸಿದ್ದೆವು. ಐಆರ್ಬಿ ಅವರು ಒಂದು ಕಡೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಎಂದು ಕೂಡ ಒಪ್ಪಿಕೊಳ್ತಾರೆ, ಇನ್ನೊಂದು ಕಡೆ ಆಗಿಂದಾಗಲೇ ಸರ್ಟಿಫಿಕೇಟ್ ರೆಡಿ ಮಾಡಿಸ್ತಾರೆ. ಹೀಗಾಗಿ ಅವರನ್ನ ನಂಬಲು ಸಾಧ್ಯವಾಗ್ತಿಲ್ಲ ಎಂದರು. ಐಆರ್ಬಿ ಕಾಮಗಾರಿ ಬಗ್ಗೆ ಪರಿಶೀಲನೆ ನಡೆಸುತ್ತಲೇ ಇದ್ದೇವೆ, ಅದನ್ನ ಸರಿಪಡಿಸ್ತೇವೆ. ಸರಿಪಡಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಇಳಿಯುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವರು I R B ಅವ್ರು ಹೇಳೋದು ಮತ್ತು ಅಲ್ಲಿ ಹೋದಾಗ ಇರೋದು ವ್ಯತ್ಯಾಸ ಇದೆ. ಎಲ್ಲನೂ I R B ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಯಾವುದೇ ಒಂದು ಎಗ್ರಿಮೆಂಟ್ ಆಗಲಿ ಅಥವಾ ಒಂದೇ ಒಂದು ಪೇಪರ್ಸು ಜಿಲ್ಲಾ ಆಡಳಿತದಲ್ಲಿ ಇಲ್ಲ. ಹಾಗಾಗಿ ನಾವು ಅದನ್ನು ಮತ್ತೆ ಪರಿಶೀಲನೆ ಮಾಡ್ತಾ ಇದ್ದೇವೆ, ಕ್ರಮ ತಗೊಳ್ತೇವೆ. ನಾವು ಈ ಜಿಲ್ಲೆಯ ಜನಕ್ಕೆ ನ್ಯಾಯ ಕೊಡ್ತೇವೆ. ಜಿಲ್ಲೆಯಲ್ಲಿ ಇರುವಂಥ ಎಲ್ಲರನ್ನ ಏನು ವ್ಯತ್ಯಾಸ ಆಗದೇ ಇದ್ದಾಗೆ, ಅಂದರೆ ಸಾವಿರಗಟ್ಟಲೆ ಜನ ಸತ್ತಿದ್ದಾರೆ I R ಬಿಯಿಂದ. ಮತ್ತು ಒಂಬತ್ತು ವರ್ಷ ಆಯಿತು, ಮೂರು ವರ್ಷ ಆಯಿತು ಟೋಲ್ ಕಲೆಕ್ಷನ್ ಶುರು ಮಾಡಿ, ಆದರೂ ಅವ್ಯವಸ್ಥೆ ಸರಿಯಾಗಲಿಲ್ಲ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದನ್ನು ನಾವು ಕ್ರಮ ಮಾಡ್ತೇವೆ, ಅದನ್ನು ಸರಿಪಡಿಸ್ತೇವೆ.
ಸರಿ, ಅಧ್ಯಯನ ವರದಿ ಬಗ್ಗೆ.
ಅಧ್ಯಯನ ವರದಿ ಮೊದಲಿದ್ದ ಡಿ ಸಿ ಅವ್ರು ಮಾಡಿದರು. ಅವ್ರು ಹೇಳೋದೊಂದು, ಯಾರು I R B ಅವ್ರು ಹೇಳೋದೊಂದು, ಅಲ್ಲಿ ನಿಜವಾಗ್ಲೂ ಇರೋದು ಇನ್ನೊಂದು. ಹಾಗಾಗಿ ಅದೆಲ್ಲ ನಾವು ತಗೊಂಬಂದಿದ್ದೇವೆ. ಉದಾಹರಣೆಗೆ ಹೇಳಬೇಕಂದ್ರೆ ಈಗ ಇದು ಏನು ಇಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕು, ಅದು ಇಲ್ಲದೆ ಮಾಡಬೇಡಿ ಅಂತೇಳಿ ಹೇಳಿದ್ರು. ಅದು ಇಲ್ಲ ಅಂದೇಳಿ ಒಪ್ಕೊಡ್ತಾರೆ, ಇನ್ನೊಂದು ಸೈಡ್ ಇದೆ ಅಂದೇಳಿ ಆಗಿಂದಾಗೆ ರೆಡಿ ಮಾಡಿಸ್ತಾರೆ. ಹಾಗಾಗಿ ಅವರನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ. ಜನಕ್ಕೆ ತೊಂದರೆ ಖಂಡಿತ ಆಗ್ತದೆ.
ಅಂದರೆ ಈಗ ಪ್ರಮುಖವಾಗಿ ಜನರಲ್ಲಿರುವ ಪ್ರಶ್ನೆ ಸರ್, ಎಪ್ಪತ್ತೈದು ಪರ್ಸೆಂಟ್ ಕಾಮಗಾರಿ ಆಗಿದೆಯಾ ಇಲ್ಲ, ವರದಿಯಲ್ಲಿ ಏನಿದೆ ಅಂತ? ಎಪ್ಪತ್ತೈದು ಪರ್ಸೆಂಟ್.
ಎಪ್ ಎಪ್ಪತ್ತೈದು ಪರ್ಸೆಂಟ್ ಕಾಮಗಾರಿ ಆಗಲಿಲ್ಲ.
ಆಗೋಕ್ಕಿಂತ ಪೂರ್ವದಲ್ಲೇ ಇವರು ವಸೂಲಿ ಮಾಡೋಕೆ ಹತ್ತು ಮೂರು ವರ್ಷ ಆಯಿತು. ಅವಾಗ ಫಿಫ್ಟಿ ಪರ್ಸೆಂಟು ಆಗಲಿಲ್ಲ ನನ್ನ ಲೆಕ್ಕದಲ್ಲಿ. ಈಗ ಮೂರು ವರ್ಷಕ್ಕೆ ಅಂತೂ ತಂದು ಎಪ್ಪತ್ತೈದು ಪರ್ಸೆಂಟಿಗೆ ನಿಲ್ಲಿಸಿದ್ದಾನೆ. ಎಷ್ಟೋ ಕಡೆ ಸಿಂಗಲ್ ಬ್ರಿಡ್ಜಲ್ಲೇ ಓಡ್ತಾ ಇದೆ, ಎಷ್ಟೋ ಕಡೆ ಇನ್ನೂ ರೋಡ್ ಸರಿ ಆಗಲಿಲ್ಲ. ಈಗ ಭಟ್ಕಳದಲ್ಲಿ ಆಗಲಿಲ್ಲ, ಕೈಕಣಿಯಲ್ಲಿ ಆಗಲಿಲ್ಲ, ಅಥವಾ ಮ ಅಂಕೋಲದ ಹತ್ರ ಆಗಲಿಲ್ಲ. ಎಲ್ಲಿ ಪೂರ್ತಿ ಆದದ್ದು ಎಲ್ಲಾದರೂ ಒಂದು ತಾಲೂಕು ಅಥವಾ ಒಂದು ಹತ್ತು ಕಿಲೋಮೀಟರ್ ಕ್ಲಿಯರ್ ಆದದ್ದು ತೋರಿಸ್ಲಿ ಅವರು.
ಸರ್, ಮುಂದಿನ ಮುಂದಿನ ನಡೆ ಏನು ಸರ್?
ಯಾವ ಮುಂದಿನ ನಡೆ ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ, ಅದನ್ನು ಸರಿಪಡಿಸ್ತೇವೆ. ಅದು ಸರಿ ಆಗಲಿಲ್ಲ ಅಂದರೆ ನಾವು ನಾವು ಹೋರಾಟಕ್ಕೆ ಇಳಿತೇವೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶ್ರದ್ಧಾ ಭಕ್ತಿಯೊಂದಿಗೆ ನಾಗರ ಪಂಚಮಿ ಹಬ್ಬವನ್ನ ಆಚರಿಸಲಾಯಿತು. ಶ್ರಾವಣ ಸೋಮವಾರದಂದು ನಾಗರ ಪಂಚಮಿ ಬಂದಿದ್ದರಿಂದ ಎಲ್ಲೆಡೆ ದೇವಾಲಯದಲ್ಲಿ ಗಂಟೆನಾದ ಮೊಳಗಿದವು. ಮಹಿಳೆಯರು ನಾಗರ ಮನೆ, ನಾಗರ ಕಲ್ಲುಗಳಿಗೆ ಹಾಲೆರೆದು ಪೂಜೆ ಸಲ್ಲಿಸಿದರು. ಎಲ್ಲೆಲ್ಲಿ ನಾಗರ ಪಂಚಮಿ ಆಚರಿಸಲಾಯಿತು ಎನ್ನುವುದರ ವರದಿ ಇಲ್ಲಿದೆ. ಭಟ್ಕಳ ತಾಲೂಕಿನಾದ್ಯಂತ ಸೋಮವಾರ ನಾಗರ ಪಂಚಮಿಯನ್ನ ಶ್ರದ್ಧಾ ಭಕ್ತಿಗಳೊಂದಿಗೆ ಆಚರಿಸಲಾಯಿತು. ಸೋಮವಾರ ಬೆಳಿಗ್ಗೆಯಿಂದಲೇ ಜನರು ನಾಗಪ್ಪನ ದೇವಸ್ಥಾನಗಳಿಗೆ ತೆರಳಿ ಹಾಲೆರೆದು ಪೂಜೆ ಸಲ್ಲಿಸಿದ್ರು. ವಿಶೇಷವಾಗಿ ಮಹಿಳೆಯರು ನಾಗದೇವತೆಯ ಕೃಪೆಗಾಗಿ ಹೂ ಹಣ್ಣುಗಳೊಂದಿಗೆ ಆಗಮಿಸಿದ್ರು. ಗ್ರಾಮೀಣ ಭಾಗಗಳಲ್ಲಿಯೂ ನಾಗಬನಗಳ ಮುಂದೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರೋದು ಕಂಡುಬಂತು. ಇಲ್ಲಿನ ಪ್ರಸಿದ್ಧ ಶ್ರೀ ನಾಗಯಕ್ಷೆ ದೇವಸ್ಥಾನದಲ್ಲಿಯೂ ನಾಗರ ಪಂಚಮಿಯನ್ನ ವಿಶಿಷ್ಟವಾಗಿ ಆಚರಿಸಲಾಯಿತು. ನಾಗರ ಪಂಚಮಿಯ ಅಂಗವಾಗಿ ಶ್ರೀ ನಾಗಯಕ್ಷೆ ದೇವರನ್ನ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ರಾಮದಾಸ್ ಪ್ರಭು ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನೆರವೇರಿದವು. ನಂತರ ಸಾರ್ವಜನಿಕರಿಗಾಗಿ ಮಹಾ ಅನ್ನಸಂತರ್ಪಣೆ ಏರ್ಪಾಟು ಮಾಡಲಾಗಿತ್ತು. ಭಟ್ಕಳ ಪಟ್ಟಣ ಪ್ರದೇಶದಲ್ಲಿ ಇರುವ ಪ್ರಮುಖ ಶ್ರೀ ರಾಜಾಂಗಣ ನಾಗಪ್ಪನ ದೇವಸ್ಥಾನದಲ್ಲಿ ನಾಗನಿಗೆ ಹಾಲಿನ ಅಭಿಷೇಕದ ಜೊತೆಗೆ ಎಳನೀರು ಅಭಿಷೇಕವನ್ನ ಸಲ್ಲಿಸಲಾಯಿತು. ಅರ್ಚಕ ಉದಯ್ ಜೈನ್ ಪೂಜಾ ಕಾರ್ಯವನ್ನ ನಡೆಸಿಕೊಟ್ರು.
ಗೋಕರ್ಣದಲ್ಲಿ ಶ್ರಾವಣದ ಮೊದಲ ಹಬ್ಬ ನಾಗರ ಪಂಚಮಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನಾಗಬೀದಿಯಲ್ಲಿರುವ ನಾಗೇಶ್ವರ ಮಂದಿರದಲ್ಲಿ ಮುಂಜಾನೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಮಧ್ಯಾಹ್ನದವರೆಗೂ ಭಕ್ತರ ದೊಡ್ಡ ಸಾಲೆ ನೆರೆದಿತ್ತು. ಇನ್ನು ಇದೇ ಮಂದಿರದಲ್ಲಿರುವ ಹಲವು ನಾಗ ಪ್ರತಿಮೆ ಮತ್ತು ಅಶ್ವತ್ಥಕಟ್ಟೆಯಲ್ಲಿರುವ ನಾಗದೇವರಿಗೆ ಹಾಲೆರೆದು ಪುನೀತರಾದರು. ಪ್ರತಿ ಮನೆಯಲ್ಲಿ ವಿವಿಧ ಭಕ್ಷ್ಯ ತಯಾರಿಸಿ ವಿಶೇಷ ಪೂಜೆ ನೆರವೇರಿಸಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ರು. ನಾಡುಮಾಸ್ಕೇರಿ, ಹನೆಹಳ್ಳಿ, ತದಡಿ, ತೊರ್ಕೆ, ಮಾದನ್ಗೇರಿ, ಹಿರೇಗುತ್ತಿ ಭಾಗದಲ್ಲಿ ಸಹ ಜನರು ಹತ್ತಿರದ ನಾಗಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದ್ರು. ಪ್ರತಿ ಮನೆಯಲ್ಲೂ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಹಲವೆಡೆ ಹಾವಾಡಿಗರು ಜೀವಂತ ಹಾವನ್ನ ತಂದು ಪ್ರದರ್ಶನ ಮಾಡಿದ್ರು. ಅಂಕೋಲ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಯಿತು. ಭಕ್ತರು ನಾಗದೇವತೆಗೆ ಪೂಜೆ ಸಲ್ಲಿಸಿ ಪುನೀತರಾದರು. ಗ್ರಾಮೀಣ ಪ್ರದೇಶಗಳಲ್ಲಿ ನಾಗದೇವತೆಯ ಹುತ್ತಕ್ಕೆ ಶಿಲೆಗಳಿಗೆ ಹಾಲೆರೆದು ಪೂಜಿಸಿದ್ರು. ಪಟ್ಟಣ ಪ್ರದೇಶಗಳಲ್ಲಿಯೂ ಮುಂಜಾನೆಯಿಂದಲೇ ಪೂಜಾ ಕಾರ್ಯ ಆರಂಭಗೊಂಡಿದ್ದು ಜನಸಂದಣಿಯಾಗಿಲ್ಲ. ಮಳೆಯ ಬಿಡುವು ಪೂಜೆಗೆ ಉತ್ತಮ ಅವಕಾಶ ಕಲ್ಪಿಸಿತು. ಕೇದಿಗೆ ಹೂವು ಒಂದಕ್ಕೆ ನೂರ ಐವತ್ತು ರೂಪಾಯಿವರೆಗೂ ಮಾರಾಟವಾಯಿತು. ಗೊಂಡೆ ಹೂವು ಮಾರಿಗೆ ಐವತ್ತು ರೂಪಾಯಿ, ಸೇವಂತಿ ನೂರು ರೂಪಾಯಿ, ಮಲ್ಲಿಗೆ ನೂರು ರೂಪಾಯಿ ಹೀಗೆ ವಿವಿಧ ದರದಲ್ಲಿ ಹೂಗಳನ್ನ ಭಕ್ತರು ಖರೀದಿಸಿ ನಾಗದೇವನಿಗೆ ಅರ್ಪಿಸಿದ್ರು. ನಾಗರ ಪಂಚಮಿ ಹಬ್ಬಕ್ಕೆ ಅರಿಶಿನದ ಎಲೆಯಲ್ಲಿ ಅಕ್ಕಿ ಹಿಟ್ಟು ಹಾಕಿ ಅದರೊಳಗಡೆ ಕೊಬ್ಬರಿ ಮತ್ತು ಬೆಲ್ಲದ ಹೂರಣ ತುಂಬಿಸಿ ಹಾಕಿ ಕಾಯಿಸಿ ಸಿದ್ಧಗೊಳಿಸುವ ರೊಟ್ಟಿಯಾದ ಪತೋಳಿ ವಿಶೇಷತೆ. ಪ್ರತಿಯೊಬ್ಬರೂ ಈ ರೊಟ್ಟಿ ಮಾಡಿ ತಮ್ಮ ಸಂಬಂಧಿಗಳ ಮನೆಗೂ ತಲುಪಿಸೋದು ವಿಶೇಷ. ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸೋಮವಾರ ದಾಂಡೇಲಿ ನಗರಸಭೆಗೆ ಭೇಟಿ ನೀಡಿ ಅಭಿವೃದ್ಧಿ ಕಾರ್ಯಗಳ ಪರಿಶೀಲನೆ ನಡೆಸಿದರು. ದಾಂಡೇಲಿ ನಗರಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲದೇ ಇರುವ ಕಾರಣಕ್ಕಾಗಿ ಆಡಳಿತಾಧಿಕಾರಿಯಾಗಿರುವ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸದಸ್ಯರು ಹಾಗೂ ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿದರು. ಸಭೆಯಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಮಾಹಿತಿ ಪಡೆದು ಅವುಗಳಿಗೆ ಆಗಿರುವ ಮತ್ತು ಆಗಬೇಕಾಗಿರುವ ಬಿಲ್ ಬಟವಾಡೆಯ ಬಗ್ಗೆ ಪರಿಶೀಲಿಸಿದರು. ಯಾವುದೇ ಕಾಮಗಾರಿಯ ಬಿಲ್ ಪಾವತಿಯ ಮುನ್ನ ತಮ್ಮ ಗಮನಕ್ಕೆ ತಂದು ನೀಡುವಂತೆ ತಿಳಿಸಿದರು. ಒಳಚರಂಡಿ ಕಾಮಗಾರಿಯ ಬಗ್ಗೆ ಮಾಹಿತಿ ಪಡೆದ ಜಿಲ್ಲಾಧಿಕಾರಿ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀರಿನ ಕರವನ್ನ ಕಡಿಮೆ ಮಾಡುವಂತೆ ತಿಳಿಸಿದರು. ನೀರಿನ ಕರ ನಿಗದಿಗೆ ಸಂಬಂಧಪಟ್ಟಂತೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳುವ ವಿಚಾರ ತಿಳಿಸಿದರು. ಅಂಬೇವಾಡಿಯಲ್ಲಿ ನಡೆಯುತ್ತಿರುವ ಜಿ ಪ್ಲಸ್ ಟು ಆಶ್ರಯ ಮನೆಗಳ ಮಾಹಿತಿಯನ್ನ ಪೌರಾಯುಕ್ತ ರಾಜಾರಾಮ್ ಪವಾರ್ ಜಿಲ್ಲಾಧಿಕಾರಿ ಗಮನಕ್ಕೆ ತಂದರು. ಕಾಮಗಾರಿಯನ್ನ ತಕ್ಷಣ ಪೂರ್ಣಗೊಳಿಸುವಂತೆಯೂ ಇಲ್ಲವಾದಲ್ಲಿ ಮುಂದಿನ ಕ್ರಮ ಕೈಗೊಳ್ಳುವ ಬಗ್ಗೆ ಗುತ್ತಿಗೆದಾರರಿಗೆ ತಿಳಿಸುವಂತೆ ನಿರ್ದೇಶನ ನೀಡಿದರು. ಸಭೆಯಲ್ಲಿ ನಗರಸಭಾ ಸದಸ್ಯರು ಕಾರ್ಯಾಲಯದಲ್ಲಿ ಸಿಬ್ಬಂದಿಗಳ ಕೊರತೆ ಇರುವ ಬಗ್ಗೆ ಹಾಗೂ ಅದರಿಂದ ಸಾರ್ವಜನಿಕರ ಕೆಲಸದಲ್ಲಿ ಹಿನ್ನಡೆಯಾಗುತ್ತಿರುವ ಬಗ್ಗೆ ಗಮನ ಸೆಳೆದಾಗ ಜಿಲ್ಲಾಧಿಕಾರಿ ನಗರಸಭೆಯ ಸಿಬ್ಬಂದಿಗಳನ್ನ ಕರೆಯಿಸಿ ಕೆಲಸವನ್ನ ಸರಿಯಾದ ಸಮಯದಲ್ಲಿ ಪ್ರಾಮಾಣಿಕವಾಗಿ ಮಾಡುವಂತೆಯೂ ಒಂದೊಮ್ಮೆ ಮಾಡದೆ ಕರ್ತವ್ಯ ಲೋಪವಾದಲ್ಲಿ ಕ್ರಮ ಕೈಗೊಳ್ಳುವುದಾಗಿಯೂ ಎಚ್ಚರಿಕೆಯನ್ನ ನೀಡಿದ್ರು. ಕುಡಿಯುವ ನೀರಿನ ನಲ್ಲಿ ಸಂಪರ್ಕದ ಬಗ್ಗೆ ಚರ್ಚಿಸಿ ದಾಖಲೆಯಲ್ಲಿರುವ ಸಂಪರ್ಕವೇ ಬೇರೆ, ಅಸಲಿಗೆ ಇರುವ ನಲ್ಲಿ ಸಂಪರ್ಕಗಳೇ ಬೇರೆ ಎನ್ನುವ ಮಾಹಿತಿಯನ್ನ ಕಲೆ ಹಾಕಿ ಅವುಗಳ ಬಗ್ಗೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಸರಿಯಾದ ಸಮಯದಲ್ಲಿ ಖಾತಾ ಉತಾರ ಸಿಗದಿರುವ ಬಗ್ಗೆ ನಗರಸಭಾ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದಾಗ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿ ಹೀಗಾಗದಂತೆ ನೋಡಿಕೊಳ್ಳಿ ಎಂದರು. ಹೋಟೆಲ್, ರೆಸಾರ್ಟ್, ಹೋಮ್ ಸ್ಟೇ, ತಳ್ಳುವ ಗಾಡಿ ಸೇರಿದಂತೆ ಹಲವು ಕಡೆ ತಯಾರಿಸುವ ಆಹಾರ ಪದಾರ್ಥಗಳಲ್ಲಿ ವಿಶೇಷ ಬಣ್ಣ ಕೊಡುವ ಹಾಗೂ ಹೆಚ್ಚಿನ ರುಚಿಯನ್ನ ನೀಡುವ ರಾಸಾಯನಿಕಗಳನ್ನ ಬಳಸುವ ಮಾಹಿತಿ ಇದೆ. ಸಂಬಂಧಪಟ್ಟವರಿಗೆ ಮುಂಚಿತವಾಗಿ ಎಚ್ಚರಿಕೆಯನ್ನ ನೀಡಬೇಕು. ಗೌಪ್ಯವಾಗಿ ದಾಳಿಯನ್ನ ನಡೆಸಿ ಆ ಪದಾರ್ಥಗಳನ್ನ ಪ್ರಯೋಗಶಾಲೆಯಲ್ಲಿ ಪ್ರಯೋಗಕ್ಕೆ ಒಳಪಡಿಸಿ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತಾಗಬೇಕೆಂದು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ್, ಮಾಜಿ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಮಾಜಿ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸದಸ್ಯರಾದ ಆಸಿಫ್ ಮುಜಾವರ್, ನಂದೀಶ್ ಮುಂಗರವಾಡಿ, ಬುದ್ಧಿವಂತ ಗೌಡ ಪಾಟೀಲ್, ಪದ್ಮಜಾ ಜನ್ನು, ವೆಂಕಟಮಣಮ್ಮ ಮೈತಕುರಿ, ರುಕ್ಮಿಣಿ ಬಾಗಡೆ, ದಶರಥ ಬಂಡಿವಡ್ಡರ್, ರಮಾ ರವೀಂದ್ರ ಮುಂತಾದವರು ವಿವಿಧ ವಿಷಯಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು.
ಕಂಡೀಷನ್ ಫುಲ್ಫಿಲ್ ಆಗಿಲ್ಲ, ಹ್ಯಾಂಡ್ ಓವರ್ ಮಾಡ್ಕೋಬೇಡಿ. ಆಮೇಲೆ ನೀವು ಅವನಿಗೆ ರಿವೈಸ್ ಮಾಡಿಕೊಡ್ಬೇಡಿ ಎಕ್ಸ್ಟೆನ್ಷನ್. ನಾವು ಅವರಿಗೆ ಕೇಸ್ ಮಾಡ್ತೀವಿ ಅಂತ ಹೇಳಬೇಕು. ನೀವು ಆರಾಮಾಗಿ ಈ ಥರ ನೀವೇನೇ ಫಸ್ಟ್ ಮುಂದೆ ಹೋಗ್ಬಿಟ್ಟು ಎಕ್ಸ್ಟೆನ್ಷನ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಅರ್ಥ ಇಲ್ಲ. ಅವ್ರು ಯಾರಿದ್ದಾರೆ ಅವ್ರಿಗೆ ಕರೆಸಿ one will fix one meeting date here only ನಗರಸಭೆ. ನಮ್ಗೆ ಅಲ್ಲಿ ಅವರು ಮತ್ತೆ ಬಂದು ಪರ್ಬಾರಿ ಮೀಟಿಂಗ್ ಮಾಡ್ಕೊಂಡು ಹೋಗೋದು ಬೇಡ. Let the members also can participate. ಅವ್ನ್ದು ಏನು ಪ್ರಾಬ್ಲಮ್ ಇದೆ ಇಲ್ಲಿ ಇಲ್ಲಿ ಲೋಕಲ್ ಅವನು ಅದು ಸಿಗಿಲ್ಲ, ಇದು ಸಿಗಿಲ್ಲ, ಸಿಮೆಂಟ್ ಸಿಗಿಲ್ಲ, ಮಟೀರಿಯಲ್ ಸಿಗಿಲ್ಲ, ಅವ್ನಿಗೇನು ಹೇಳಲಿಕ್ಕೆ ಬರಲ್ಲ. ಸಿಮೆಂಟಿದ ಏನು ನಮ್ಮದು ಸ್ಯಾಂಡ್ ಇಶ್ಯೂ ಇದೆ, ನಾವು ಸಾರ್ಟ್ ಔಟ್ ಮಾಡಿಕೊಡ್ತೀವಿ. ಬಾಕಿ ಕಾಸ್ಟ್ ಎಲ್ಲ ಅವನಿಗೆ ಹತ್ರ ದುಡ್ಡಿದೆ, ಅವ್ನು ತಗೊಂಡು ಬರಬೇಕು. ಮ್ಯಾನ್ ಪವರ್ ಹಿಡ್ಕೊಂಡು ಅದು ಅವನ ಜವಾಬ್ದಾರಿ ಇದೆ. ಕಾಲ್ ಮೀಟಿಂಗ್. ಅವ್ರು ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರ, ಯಾರಿದ್ದಾರೆ, ಬೋರ್ಡ್ ಯಾರೋ ಇರ್ತಾರೆ, ಅವ್ರಿಗೆ ಒಂದು ಹಾಂ ಅದು ಆದಮೇಲೆ ಅದು ಆದಮೇಲೆ that this issue ಆದಮೇಲೆ will fix one ನಗರಸಭೆ.
ಜನರು ಪ್ರಾಬ್ಲಮ್ ಫುಡ್ ಇನ್ಸ್ಪೆಕ್ಟರ್ ಕೆಲಸ. ನೀವು ಕೂಡ ನೀವು ಒಂದು ಟೀಮ್ ಮಾಡಿ, ಒಂದು ಟೀಮ್ ಮಾಡಿ ತಿಂಗಳಿಗೆ ಅವನು ಒಂದು ಐದರಿಂದ ಹತ್ತು ಅಂದರೆ ವಾರ್ಡ್ ಮೆಂಬರ್ಸ್ ಇಟ್ಕೊಂಡು ಅಲ್ಲಿ ನಾನು I send ಅವರು ನಮಗೆ ಫುಡ್ ಸೇಫ್ಟಿ ಆಫೀಸರ್ ಅಂತ ಇರ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ, ಆಹಾರ ಸುರಕ್ಷತಾ ಅಧಿಕಾರಿ. ಅವ್ರೇನು ಮಾಡ್ತಾರೆ, ಬೇರೆಯವ್ರು ನಿಮಗೆ ಅನಿಸುತ್ತೆ ಡೌಟ್ ಇಂತಲ್ಲಿ ಕುಡಿಯೋ ನೀರು ಹಿಡ್ಕೊಂಡು, ಯಾಕಂದರೆ ಈ ಮೂವತ್ತು ರೂಪಾಯಿದೆಲ್ಲ ಕ್ಯಾನ್ ಬರ್ತದೆ, ಇಲ್ಲೆಲ್ಲ ಮೂವತ್ತಿದೆ ನಲ್ವತ್ತಿದೆ ಎಷ್ಟಿದೆ ಅದು ಬಲ್ಕಲ್ಲಿ. ಹಾಂ, ಬಲ್ಕ್ ಕ್ಯಾನಲ್ಲಿ ಏನು ಮಾಡ್ತಾಯಿದ್ರು, ನೀರು ಫಿಲ್ಟರ್ ವಾಟರ್ ಅಂತ ಜನ ಅವರಿಗೆ ಕ್ಯಾನ್ ತಗೋತೀವಲ್ಲ ನಾವು, ಹೊರಗಡೆ ನೀರು ಬರಲಿ ಕ್ಯಾನ್ ತಗೋತಾರೆ. ಅವ್ರು ಏನೂ ಇಲ್ಲ, ಬೋರ್ವೆಲ್ ಹಿಡಿದು ತುಂಬಿ ಮಾರ್ತಾ ಇರ್ತಾರೆ ಮೋಸ್ಟ್ ಆಫ್ the cases. ಅದನ್ನು ನಾವು ಲ್ಯಾಬಲ್ಲಿ ಟೆಸ್ಟ್ ಮಾಡಿ ವೆದರ್ it is P H, ನೀರಿನ ಪಿ ಎಚ್ ಅಲ್ಲಿ ಏಳು ಇರಬೇಕು, ಅದು ಅಷ್ಟು ಇದೆಯಾ ಇಲ್ಲ ಅಂತ ಚೆಕ್ ಮಾಡಲಿಕ್ಕೂ ಕೂಡ ನಾವು ನೋಡಲಿಕ್ಕೆ ಬರ್ತದೆ. ಹಂಗೆ ನೋಡಿದಾಗ ಸುಮಾರು ಈ ಡಿಸ್ಟಿಲರಿ ಅಂತೇಳಿ ಏನು ಮೂವತ್ತು ರೂಪಾಯಿ ಇದು ಮಾಡ್ತಾಯಿದ್ರು, ಬಿಸ್ನೆಸ್ ಮಾಡ್ತಾಯಿದ್ರು, ಅವ್ರು ಎಲ್ಲರಿಗೂ ಕೇಸ್ ಬುಕ್ ಮಾಡಿ ಆಯಿತು ಹಿಂದೆ ನಾವು.
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ನಗರಸಭಾ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ದಾಂಡೇಲಿ ತಾಲೂಕಿನ ಆಡಳಿತ ಸೌಧಕ್ಕೆ ಸೋಮವಾರ ಮೊಟ್ಟಮೊದಲ ಬಾರಿಗೆ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಭೇಟಿ ನೀಡಿದರು. ದಾಂಡೇಲಿಯ ಅಂಬೇವಾಡಿ ಗಣಪತಿ ದೇವಸ್ಥಾನದ ಬಳಿ ನಿರ್ಮಾಣಗೊಂಡ ತಾಲೂಕಾಡಳಿತ ಕಚೇರಿ ಫೆಬ್ರವರಿ ತಿಂಗಳಲ್ಲಿ ಉದ್ಘಾಟನೆಗೊಂಡಿತ್ತು. ಹಲವು ಕೆಲಸಗಳು ಬಾಕಿ ಇದ್ದ ಹಿನ್ನೆಲೆಯಲ್ಲಿ ಆಡಳಿತ ಸೌಧದಲ್ಲಿ ಕಾರ್ಯಕಲಾಪ ಆರಂಭವಾಗಿರಲಿಲ್ಲ. ಕಳೆದ ವಾರವಷ್ಟೇ ನೂತನ ಆಡಳಿತ ಸೌಧಕ್ಕೆ ತಹಶೀಲ್ದಾರ್ ಕಾರ್ಯಾಲಯ ಸ್ಥಳಾಂತರಗೊಂಡಿತ್ತು. ನೂತನವಾಗಿ ನಿರ್ಮಾಣಗೊಂಡ ಈ ಆಡಳಿತ ಸೌಧಕ್ಕೆ ಮೊಟ್ಟಮೊದಲ ಬಾರಿಗೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಲ್ಲಿರುವ ಸಿಬ್ಬಂದಿ ಕೊಠಡಿಗಳು ಹಾಗೂ ಕೋರ್ಟ್ ಹಾಲ್ ಮತ್ತು ಇತರೆ ವ್ಯವಸ್ಥೆಗಳನ್ನು ಪರಿಶೀಲಿಸಿದ್ರು. ನಂತರ ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿ ಪರಸ್ಪರ ಪರಿಚಯ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಉಪಸ್ಥಿತರಿದ್ದರು. ನಂತರ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ದಾಂಡೇಲಿ ನಗರಸಭೆಗೂ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ರಾಜಾರಾಮ್ ಪವಾರ್ ಹಾಗೂ ನಗರಸಭಾ ಸದಸ್ಯರು, ಸಿಬ್ಬಂದಿಗಳು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.